ಗ್ರೇಡ್ ಟು ತಹಶೀಲ್ದಾರ್ ವಿರುದ್ಧ ಪ್ರತಿಭಟನೆ ಸ್ಥಳಕ್ಕೆ ಧಾವಿಸಿದ ಸಹಾಯಕ ಆಯುಕ್ತ. ಚಿಟಗುಪ್ಪ ತಹಶೀಲ್ದಾರ್ ಕಚೇರಿಯ ಎದುರು ಗ್ರೇಡ್ ಟು ತಹಶೀಲ್ದಾರ್ ಜಯಶ್ರೀ ವಿರುದ್ಧ ಚಿಟಗುಪ್ಪ ನಾಗರಿಕ ರಕ್ಷಣಾ ಸಮಿತಿಯ ಸದಸ್ಯರು ಹಮ್ಮಿಕೊಂಡಿದ್ದ ಪ್ರತಿಭಟನಾ ಧರಣಿ ಸ್ಥಳಕ್ಕೆ ಧಾವಿಸಿದ ಬಸವ ಕಲ್ಯಾಣ ಸಹಾಯಕ ಆಯುಕ್ತ ಮುಕುಲ್ ಕುಮಾರ್ ಜೈನ್. ಜಿಲ್ಲಾಧಿಕಾರಿಗಳ ಸೂಚನೆಯ ಮೇರೆಗೆ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದರು. ಭ್ರಷ್ಟಾಚಾರ ಆರೋಪ ಹೊತ್ತ ಅಧಿಕಾರಿಯನ್ನು ತಾತ್ಕಾಲಿಕವಾಗಿ ಅಮಾನತು ಮಾಡಿ ತನಿಖೆಗೆ ಒಳಪಡಿಸದೆ ಮತ್ತೆ ಮೊದಲಿನ ಸ್ಥಳಕ್ಕೆ ನಿಯೋಜಿಸಿದ್ದು ಯಾಕೆ? ಸಾರ್ವಜನಿಕರಿಗೆ ಬೇಡವಾದ ಅಧಿಕಾರಿಯನ್ನು ಮತ್ತೆ ಅದೇ ಜಾಗದಲ್ಲಿ ಕರ್ತವ್ಯಕ್ಕೆ ನೇಮಿಸುವುದು ಸಮಂಜಸವೇ? ಆರೋಪಿತ ಅಧಿಕಾರಿ ಕೆಲ ದಿನಗಳ ಹಿಂದೆ ಕಚೇರಿ ಸಿಬ್ಬಂದಿ ಮೇಲೆ ಹಲ್ಲೆ ಅಲ್ಲದೆ ಸಾರ್ವಜನಿಕರನ್ನೂ ಬೆದರಿಸುವ ಈ ಅಧಿಕಾರಿ ನಮಗೆ ಬೇಡವೇ ಬೇಡ, ತಕ್ಷಣ ಕ್ರಮ ಜರುಗಿಸಿ ಎಂದು ಧರಣಿ ನಿರತರು ಪಟ್ಟು ಹಿಡಿದರು. ಮೂರು ದಿನಗಳಲ್ಲಿ ಸಂಘಟನೆಯ ಸಂಪೂರ್ಣ ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು. ಅಲ್ಲಿಯವರೆಗೆ ತಹಶೀಲ್ದಾರ್ ಕಚೇರಿಗೆ ತಮ್ಮ ಕೆಲಸಕ್ಕಾಗಿ ಬರುವ ಸಾರ್ವಜನಿಕ ಅನುಕೂಲಕ್ಕಾಗಿ ಧರಣಿಯನ್ನ ವಾಪಸ್ ಪಡೆಯಿರಿ ಎಂದು ಮನವಿ ಮಾಡಿದರು. ನಂತರ ಧರಣಿ ವಾಪಸ್ ಪಡೆದರು. ತಹಶೀಲ್ದಾರ್ ಮಂಜುನಾಥ್ ಪಾಂಚಾಳ, ಪಿಎಸ್ಐ ಬಾಸುಮಯ್ಯ, ಪಟ್ಟಣದ ವಿವಿಧ ಸಮುದಾಯಗಳ ಮುಖಂಡರು, ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಸುಪ್ರಭಾತ ನ್ಯೂಸ್, ಚಿಟಗುಪ್ಪ.
ಕೊಡಲಾಗಿತ್ತು. ಜೊತೆಗೆ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಮನವಿ ಪತ್ರ ಸಲ್ಲಿಸಿ ಇವರ ಮೇಲೆ ಸೂಕ್ತ ಕ್ರಮ ಕಾನೂನು ಕ್ರಮ ಕೈಗೊಂಡು ಇವರನ್ನು ಕೆಲಸದಿಂದ ಅಮಾನತು ಮಾಡಲು ಕೋರಲಾಗಿತ್ತು. ಅದರಂತೆ ಇವರು ಜಾತಿ ಪ್ರಮಾಣ ಪತ್ರ, ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ, ಅಂಗವಿಕಲ ವೇತನ.
ಸುರಕ್ಷಾ, ಅಂಗವಿಕಲ ವೇತನ ಸೇರಿದಂತೆ ಇನ್ನಿತರ ಪ್ರಮಾಣ ಪತ್ರಗಳ ಸೌಲಭ್ಯಗಳನ್ನು ಜನಸಾಮಾನ್ಯರಿಗೆ ನೀಡಲು ಲಂಚ ಪಡೆಯುತ್ತಿರುವುದು ಹಾಗೂ ಇವರ ಯಜಮಾನರು ಕೂಡ ನಾಗರಿಕರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವುದು ಕಾಣುತ್ತಿದೆ. ಹಾಗಾಗಿ ಇವರ ಮೇಲೆ ಕಾನೂನು ಸೂಕ್ತ ಕ- ಕ್ರಮ ಕೈಗೊಳ್ಳಲು ತಿಳಿಸಿದರೂ ಸಹ ಇಲ್ಲಿಯವರೆಗೆ ಯಾವುದೇ ರೀತಿಯ ಕಾನೂನು ಕ್ರಮ ಆಗಿರುವುದಿಲ್ಲ. ಜೊತೆಗೆ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಳ್ಳದಿರುವುದು ವಿಷಾದನೀಯ ಸಂಗತಿಯಾಗಿದೆ. ಕಾರಣ ದಿನಾಂಕ ಇಪ್ಪತ್ತೈದು ಆರರಂದು ಧರಣಿ ಸತ್ಯಾಗ್ರಹದ ಮೂಲಕ ಪುನಃ ತಮ್ಮಲ್ಲಿ ವಿನಂತಿಸಿಕೊಳ್ಳಂದ್ರೆ ಈ ಮೇಲಿನ ಆರೋಪ ಹೊತ್ತ ಶ್ರೀಮತಿ ಜಯಶ್ರೀ ಶಿವಸೇನೆ ಅಮಾನತು ಮಾಡಲು ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ಮಾಡ್ರಿ, ನಿಮ್ ಕೈಗೆ ಅದ ಅಂತ ನಾವು ಕೇಳ್ತೀವಿ ಸರ್. ರಿಕ್ವೆಸ್ಟ್ ಅದ ಜನರು, ನಮ್ಮ ಸಾರ್ವಜನಿಕ ರಿಕ್ವೆಸ್ಟ್ ಅದ. ನ- ನ- ನಮ್ಮ ಸುಲಿತಾ ಅದಾರ. ಇಷ್ಟ ಆದ್ರೂ ನೀವು ಅದಕ್ಕೆ ಟೈಮ್ ಯಾಕೆ ಕೊಡ್ತೀರಿ ಅಂತ ಅನ್ನೋದು. ನಾವು ಎಲ್ಲರದ್ದು ಎಲ್ಲರದ್ದು ಅವ್ರು ಬಂದ್ ಮತ್ತೆ ಇಲ್ಲೇ ಕೆಲಸ ಮಾಡ್ಲತ್ತಾರ, ಇಮಿಡಿಯೇಟ್ ಆಕ್ಷನ್ ಆಗ್ಬೇಕು.
ಇಮಿಡಿಯೇಟ್ ಆಕ್ಷನ್ ತಗೋಬೇಕು.
ಈಗ ಇದಕ್ಕಿಂತ ಮುಂಚೆ ಬಿ ಸ್ಟ್ರೈಕ್ ಮಾಡಿದೆ ನಾವು. ಅದ್ರ ಬಗ್ಗೆ ತನಿಖೆ ಮಾಡಿ ಮಾಡ್ಬೇಕಲ್ಲ ಮೇಡಮ್ ಅವ್ರು ನೀವು.
ನೀವು ಇದು ಮೆಮೊರಂಡ ನನಗೆ ಕೊಡಿ, है ना? ನಾನು
कितने दिन के अंदर होता sir action?
Two three days you will have to.
Three days के अंदर होता हम फिर से
मैडम के खिलाफ है सर.
ನನಗೆ ಅರ್ಥ
आप आप जो ना शांतिपूर्वक जो करे तुमको बोल रहे ना, हम भी शांतिपूर्वक ही जो ना काम जल्दी इमीडिएट करो।
मैं इमीडिएट जो भी क्रम है, दो दिन दो तीन दिन में मुझे आप दो तीन दिन का टाइम दो, फिर पांच लोग रिप्रेजेंटेटिव आके आप लोगों में से ही आप अपने चुन के मेरे ऑफिस में भेजिए।
दो दिन में करो।
मैं आपको लेटर जो मैंने भेजा है वो भी आपको दूंगा, उसका एक कॉपी ನಾನು ನಿಮಗೆ ಕೊಡ್ತೀನಿ, है ना।